ಎಲ್ರಿಗೂ ನಮಸ್ತೆ, my mahu kitchenಗೆ ಸ್ವಾಗತ. ನಾನಿವತ್ತು ಇಲ್ಲಿ ಒಣ ಮೀನಿದೆ ಮತ್ತು ಇಲ್ಲಿ ಹಸಿ ಅವರೆಕಾಳು, ತುಂಬ ಬೆಸ್ಟ್ ಕಾಂಬಿನೇಷನ್ ಇದು. ಹಸಿ ಅವರೆಕಾಳು ಒಣ ಮೀನು ಈ ಸೀಸನ್ನಲ್ಲಿ ತುಂಬಾ ಮಾಡ್ತಾನೆ ಮಾಡ್ತಾ ಇರ್ತೀವಿ. ಒಣ ಮೀನು ಸಾರು ತುಂಬ ಟೇಸ್ಟ್ ಆಗುತ್ತೆ ಬಾಯಿಗೆ, ಹುಳಿ ಮತ್ತು ಖಾರ ಎಲ್ಲ ಇರೋದ್ರಿಂದ ತುಂಬಾ ಟೇಸ್ಟ್ ಆಗುತ್ತೆ. ಹಾಗಾಗಿಬಿಟ್ಟು ನಾನಿಲ್ಲಿ ಹಸಿ ಅವರೆಕಾಳನ್ನು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಹಾಕ್ಬಿಟ್ಟು ಬೇಯಕ್ಕೆ ಇಟ್ಬಿಡೋಣ. ನೀರು ಹಾಕಿ ಇವಾಗ ಇನ್ನೂ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಮುಚ್ಚಳ ಮುಚ್ಚಿ ಬೇಯಕ್ಕೆ ಬಿಟ್ಬಿಡೋಣ. ಅವರೆಕಾಳು ಬೇಯ್ತಾ ಇದೆ. ಇವಾಗ ಜಾರಿಗೆ ನಾನು ದೊಡ್ಡದೊಂದು ಗಡ್ಡೆ ಬೆ ಈರುಳ್ಳಿ ಮತ್ತು ಎಂಟರಿಂದ ಹತ್ತು ಕಾಳುಮೆಣಸು, ಒಂದು ದೊಡ್ಡದು ಗಡ್ಡೆ, ಒಂದು ಚಿಕ್ಕದು ಎರಡು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದೆರಡು ಮೂರು ಪೀಸು ಚಿಕ್ಕದು ಚಕ್ಕೆ, ಒಂದು ನಾಲ್ಕೈದು ಲವಂಗ, ಎರಡು ಏಲಕ್ಕಿ ಮತ್ತು ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಬಿಡೋಣ. ತುಂಬ ಜಾಸ್ತಿನೂ ಹಾಕಿದ್ರೆ ಚೆನ್ನಾಗಾಗಲ್ಲ. ಸ್ವಲ್ಪ ಕೊತ್ತಂಬರಿ ಕೊತ್ತಂಬರಿ ಪುಡಿ ಪುಡಿ ಮತ್ತು ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಬಿಟ್ಟು ನೈಸಾಗಿ ರುಬ್ಕೊಂಬಿಡೋಣ. ಅವಾಗಲೇ ಖಾರ ಪುಡಿ ಹಾಕಿರಲಿಲ್ಲ, ಖಾರದ ಪುಡಿನೂ ಹಾಕ್ಕೊಂಬಿಟ್ಟು ಎರಡು ಸ್ಪೂನ್ ಖಾರ ಪುಡಿ ಹಾಕ್ತಾಯಿದ್ದೀನಿ. ರುಬ್ಕೊಂಬಿಡೋಣ. ಇವಾಗ ಖಾರ ರುಬ್ಕೊಂಡಿದ್ದೀನಿ ಇಷ್ಟು ನೈಸಾಗೆ. ಇವಾಗ ಈ ಮೀನನ್ನು, ಕಾಳು ನಮಗೆ ಬೇಯ್ತಾ ಇದೆ, ಬೇಯಲಿ ನಮಗೆ ಈ ಮೀನನ್ನು ಸೋಸ್ಕೊಂಬಿಡೋಣ. ಈ ಥರ ಗಲೀಜೆಲ್ಲ ತೆಗೆದುಬಿಟ್ಟು, ಈ ಥರ ಈ ಥರ ಗಲೀಜೆಲ್ಲ ತೆಗೆದುಬಿಟ್ಟು ಕ್ಲೀನಾಗಿ ಸೋಸ್ಕೊಂಬಿಡೋಣ. ತುಂಬ ಗಲೀಜಿರುತ್ತೆ, ತುಂಬ ಕಹಿನೂ ಇರುತ್ತೆ. ಈ ಥರ ಕಟ್ ಮಾಡ್ಕೊಂಡು, ಇದು ಅಷ್ಟೇ ಚಿಕ್ಕ ಮೀನು ಐತಲ್ಲ, ಇದನ್ನು ಈ ಥರ ಇರುತ್ತಲ್ಲ ಕಹಿ ಅಂಶ, ಇದನ್ನು ತೆಕ್ಕೊಂಬಿಡೋಣ. ಎಲ್ಲ ಮೀನನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಇವಾಗ ಕರೆಂಟ್ ಹೋಗಿದೆ, ಮೀನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಷ್ಟೆಲ್ಲ ಗಲೀಜು ಬಂದಿದೆ, ಇದು ಸ್ವಲ್ಪ ಇದೆ, ಇದನ್ನು ಹುರ್ಕೊಂಬಿಡೋಣ. ಹುರ್ಕೊಂಡು ತೊಳ್ಕೊಂಬಿಡ್ತೀನಿ. ಕರೆಂಟ್ ಹೋಗಿದೆ, ಅಷ್ಟೊತ್ತಿಗೆ ಬರ್ಬೋದೇನೋ. ಇದು ತುಂಬಾ ಎಲ್ಲ ಗಲೀಜು ಬಿಡುತ್ತೆ, ತೊಳೆದ್ರೆ ಸ್ವಲ್ಪ ಆಗುತ್ತೆ. ಹುರಿದು ಬಿಟ್ಟು ತೊಳೆಯೋಣ. ಇವಾಗ ಕಾಳು ತುಂಬ ಚೆನ್ನಾಗಿ ಬೆಂದಿದೆ. ನಾವು ಕಾಳನ್ನು ಐದು ನಿಮಿಷ ದೋ ಜೋರು ಉರಿನ ಇದೆ, ತುಂಬ ಚೆನ್ನಾಗಿ ಬೆಂದಿದೆ. ಬೇ ಜೋರು ಉರಿನಲ್ಲಿ ಬೇಯಿಸ್ಬಿಟ್ಟು ಮತ್ತು ಸಣ್ಣ ಉರಿ ಮಾಡಿ ಮುಚ್ಚಳ ಮುಚ್ಚಿಬಿಟ್ರೆ ತುಂಬ ಬೇಗ ಬೇಯುತ್ತೆ. ಇವಾಗ ರುಬ್ಬಿರೋ ಮಸಾಲೆನ ಹಾಕ್ಕೊಂಬಿಡೋಣ. ಇವಾಗ ಮಸಾಲೆ ಹಾಕಿದ್ದೀನಿ. ಜಾರ್ ತೊಳೆದಿರೋ ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಸೇರಿಸಿ, ಮೀನಲ್ಲೂ ಉಪ್ಪಿರುತ್ತೆ, ಆಮೇಲೆ ನೋಡ್ಕೊಂಡು ಹಾಕಕ್ಕೆ ಬರುತ್ತೆ. ಇಷ್ಟು ಉಪ್ಪು ಹಾಕಿದ್ದೀನಿ. ಕುದೀಲಿ ನಮಗೆ ಚೆನ್ನಾಗಿ.
ಇವಾಗ ಹೊಸ ಹುಣಸೆಹಣ್ಣೆ ಇದೆ, ನೆನೆಸ್ಬಿಡೋಣ. ಇವಾಗ ತಾನೇ ಸಿಪ್ಪೆ ತೆಗ್ದದನ್ನು ಅದನ್ನು, ಅದಕ್ಕೆ ನಾವು ತೊಳೆಯೋದೇನು ಬೇಕಾಗಲ್ಲ, ನೆನೆಲಿ ಸ್ವಲ್ಪ. ನಾನು ಎರಡು ಟೊಮೊಟೊನು ಒಗ್ಗರಣೆ ತೊಗೊಂಡಿದ್ದೀನಿ. ಇವಾಗ ಮೀನು ಹುರಿದಿದ್ದೀನಿ, ತೋರ್ಸೋಕ್ಕಾಗಿಲ್ಲ, ತೊಳ್ಕೊಂಬಿಡೋಣ ಚೆನ್ನಾಗಿ. ಇವಾಗ ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಕುದ್ದಿದೆ. ಅರಿಶಿನ ಪುಡಿ ಖಾರ ರುಬ್ಬೇಕಾದ್ರೆ ಹಾಕಬೇಕಾಗಿತ್ತು, ಇವಾಗ ಹಾಕ್ಕೊಂಬಿಡೋಣ. ಇವಾಗ ಮೀನು ಹಾಕ್ಕೊಂಬಿಡೋಣ. ತೊಳೆದಿರೋ ಮೀನು ಸುಮಾರು ಸಲ ತೊಳಿಬೇಕಾಗತ್ತೆ. ಇವನ್ನ ಒಂದು ಏಳೆಂಟು ನೀರಲ್ಲಿ ನೆನೆ ಹಾಕ್ಬಾರ್ದು, ಹಾಗೇ ನೀರು ಹಾಕಿ ಚೇಂಜ್ ಮಾಡಿ ಚೇಂಜ್ ಮಾಡಿ ಈ ಥರ ತೊಳಿಬೇಕಾಗತ್ತೆ. ಇದು ತುಂಬ ಹೊತ್ತೇನು ಬೇಯಬೇಕಾಗಿಲ್ಲ. ಇವಾಗ ಕುದಿಯೋಕ್ಕೆ ಶುರು ಮಾಡಿದೆ. ಮೀನು ಹಾಕಿದ್ಮೇಲೆ ಒಂದು ಸ್ವಲ್ಪ ಒಗ್ಗರಣೆ ಮಾಡ್ಕೊಂಬಿಡೋಣ. ಇದನ್ನು ಈ ಕಡೆಗೆ ಇಡೋಣ. ಇವಾಗ ಒಂದು ಬಾಣಲೆಗೆ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸಾಸಿವೆ ಸೇರಿಸೋಣ. ಸಾಸಿವೆ ನಮಗೆ ಚೆನ್ನಾಗಿ ಸಿಡಿಲಿ. ಸಾಸಿವೆ ಸಿಡಿತಾ ಇದೆ, ಸಿಡಿದಿದೆ. ಇವಾಗ ನಾನು ಚಿಕ್ಕದು ಎರಡು ಟೊಮೊಟೊ ರುಬ್ಬಕ್ಕಾದ್ರೂ ಹಾಕ್ಕೊಳ್ಬೋದು, ಒಗ್ಗರಣೆಗೆ ಹಾಕಿದ್ರೇ ಟೇಸ್ಟ್ ಆಗುತ್ತೆ. ನಾನು ಹಾಗಾಗಿ ಟೊಮೊಟೊನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇವಾಗ ಎರಡು ಒಂದೇ ಸಲ ಹಾಕ್ಬಿಡೋಣ. ಹಾಕ್ಬಿಟ್ಟು ಇದು ಸ್ವಲ್ಪ ಒಗ್ಗರಣೆ ನಮಗೆ ಬೇಯಲಿ. ಇವಾಗ ಒಗ್ಗರಣೆ ಬೆಂದಿದೆ ನಮಗೆ. ಸಾಂಬಾರು ಹಾಕ್ಕೊಂಬಿಡೋಣ. ನಮ್ಮಲ್ಲೆಲ್ಲ ಇದೇ ಥರ ನಾವು ಸಾಂಬಾರು ಮಾಡ ಒಗ್ಗರಣೆ ಮಾಡ್ಕೊಳೋದು. ಇವಾಗ ಒಗ್ಗರಣೆ ಆದಮೇಲೆ ಕುದೀತಾ ಇದೆ. ಟೊಮೊಟೊದು ನಮಗೆ ಹುಳಿ ಬಿಡ್ ಬಿಟ್ಕೊಳ್ಳುತ್ತೆ. ಇವಾಗ ಈ ಸಾಂಬಾರಿಗೆ ಏನೇ ಟೊಮೊಟೊ ಹಾಕಿದ್ರೂ ನಾವು ಹುಣಸೆ ರಸ ಹಾಕಲೇಬೇಕು. ಹಾಕಿದ್ದೀನಿ. ಚೆನ್ನಾಗಿ ಎರಡರಿಂದ ಮೂರು ನಿಮಿಷ ಕುದೀಲಿ. ಇವಾಗ ತುಂಬ ಚೆನ್ನಾಗಿ ರೆಡಿಯಾಗಿದೆ, ಎಲ್ಲ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಸ್ವಲ್ಪ ಕೊತ್ತಂಬರಿ ಹಾಕ್ಬಿಡೋಣ. ರುಬ್ಬಕ್ಕೂ ಕೊತ್ತಂಬರಿ ಹಾಕಿದ್ವಿ. ಹಾಕಿಬಿಟ್ಟು ಸಾಕು, ಒಂದು ಕುದಿ ಕುದ್ರೆ ಸಾಕು. ಗ್ಯಾಸ್ ಆಫ್. ಒಂದು ಮುದ್ದೆ ಮಾಡ್ಕೊಂಬಿಡೋಣ ಬಿಸಿದು. ಇವಾಗ ಮುದ್ದೆನೂ ಆಗಿದೆ. ಇವತ್ತು ರಾಗಿ ಮುದ್ದೆ ಮಾಡಿದ್ದೀನಿ. ಒಣ ಮೀನು ಸಾರಿಗೋಸ್ಕರ ರಾಗಿ ಮುದ್ದೆ ಮಾಡಿದ್ದೀನಿ. ತಟ್ಕೊಂಬಿಡೋಣ. ಇವಾಗ ಮುದ್ದೆ ತಟ್ಟಿದ್ದೀನಿ, ತಟ್ಟೆಗೇ ಹಾಕ್ಕೊಂಬಿಡೋಣ. ಊಟ ಮಾಡೋ ತಟ್ಟೆಗೇ ಹಾಕ್ಕೊಂಬಿಡೋಣ. ಇವಾಗ ಬಿಸಿ ಮುದ್ದೆ ತಟ್ಕೊಂಡು ತಟ್ಟಿ ತಟ್ಟೆಗೆ ಹಾಕ್ಬಿಟ್ಟಿದ್ದೀನಿ. ಇವಾಗ ಸಾಂಬಾರು ಸ್ವಲ್ಪ ಮಿಕ್ಸ್ ಮಾಡೋಣ. ತುಂಬ ಅದ್ಭುತವಾಗಿ ರೆಡಿಯಾಗಿದೆ. ನಮ್ಮ ಮನೆಗಳಲ್ಲೆಲ್ಲ ಇದೇ ಥರ ಮಾಡೋದು ಇದೆ. ಒಣ ಮೀನು ಸಾಂಬಾರು ಅಂದರೆ ಬಾಯಲ್ಲಿ ನೀರು ಬರುತ್ತೆ. ಜೋಳ ಮುದ್ದೆನೂ ತುಂಬ ಚೆನ್ನಾಗಿ ಸೆಟ್ಟಾಗುತ್ತೆ. ನಾನು ಸ್ವಲ್ಪ ರಾಗಿ ಮುದ್ದೆನೇ ಮಾಡಿದ್ದೀನಿ. ಇವಾಗ ಇದಕ್ಕೆ ಬೇಕಾದರೆ ಬದನೆಕಾಯಿ, ಸ್ವಲ್ಪ ಆಲೂಗೆಡ್ಡೆ ಎಲ್ಲ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಾಗುತ್ತೆ. ನೆಂಚ್ಕೊಳಕ್ಕೆ ಬೇಕು ಇನ್ನೂ ಅಂದರೆ. ನಾನೇನು ಇಲ್ಲ ಹಾಕಿಲ್ಲ, ಮೀನೇ ಜಾಸ್ತಿ ಇದೆ ಮತ್ತು ಅವರೆಕಾಳು ಜಾಸ್ತಿ ಇರೋದ್ರಿಂದ ಹಾಕಿಲ್ಲ. ಹಾಗಾಗಿ ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.